as they received the, the third place under, under 17 girls. We cherish all the memories that you have created today. In the, on this occasion, we can see MP Ganesh, the Padmasree awardee, International Hockey and our past Olympian and we also have Colonel BK Subramani. He also an international. We consider every player who has played their games today as the rising stars of national hockey. We proud of you. ಹಾಗೆ ಈ ರೀತಿ ಗೆದ್ದ ಆಟಗಾರರ ಸಂಭ್ರಮಾಚರಣೆಯ ಸ್ಟೇಡಿಯಂನಲ್ಲಿ ಕುಳಿತು ವೀಕ್ಷಿಸಲು ಅವಕಾಶ ಟು ರಿಸೀವ್ ಯೋರ್ ರನ್ನರ್ ಆಫ್ ಟ್ರೋಫಿ ದ ರನ್ನರ್ ಆಫ್ ಟ್ರೋಫಿ goes to Chandigarh girls under-17 team, I request all the players, coach and the manager to be present in this occasion. I also request the winners, the Jharkhand team, to be ready to receive the prize. Team managers and all the officials ಫಂಕ್ಷನ್ ಕೊಡಗು ಕ್ರೀಡಾ ಜಿಲ್ಲೆ ದಿಸ್ಟ್ರಿಕ್ಟ್ ಆಫ್ ಇಂಡಿಯಾ ಕಂಗ್ರಾಚ್ಯುಲೇಷನ್ಸ್ ಟು ಮಧ್ಯಪ್ರದೇಶ್ ಟೀಮ್ ಮಧ್ಯಪ್ರದೇಶ ತಂಡ ಹಾಗೆ ಚಂಡೀಗಢ ತಂಡ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ಈ ಒಂದು ಆಡಿದ ಟು ಒಂದು ಅವರಿಗೆ ಮೈದಾನದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಜಾರ್ಖಂಡ್ ತಂಡ ಏಳು ಒಂದು ಗೋಲುಗಳ ಅಂತರದಲ್ಲಿ ವಿಜಯವನ್ನ ಸಾಧಿಸಿ ಈ ಒಂದು ಚಾಂಪಿಯನ್ ಟ್ರೋಫಿಯನ್ನ ತಮ್ಮ ಹೆಗಲಿಗೆ ಏರಿಸಿಕೊಂಡಿದ್ದಾರೆ ಇಂಡಿವಿಜುವಲ್ ಟ್ರೋಫಿ ಜಾರ್ಖಂಡ್ ಜಾರ್ಖಂಡ್ ತಂಡದ ಬಾಲಕಿಯರು ಅಂತರದಿಂದ ಆಡಿ ಚಂಡೀಗಢವನ್ನು ಸೋಲಿಸಿ ಪ್ರಥಮ ಬಹುಮಾನವನ್ನ ಪಡ್ಕೊಂಡಿದ್ದಾರೆ ಕೊಡಗಿನ ಕರಿಗೆ ಶುಭಾಶಯಗಳು ಟೀಮ್ ಜಾರ್ಖಂಡ್ ದಕ್ಷಿಣ ಭಾರತ ಕಾಶ್ಮೀರ ಎಂದೇ ಖ್ಯಾತಿಯ ಕ್ರೀಡಾ ಜಿಲ್ಲೆಯ ಅಥವಾ ಕೊಡಗಿನಲ್ಲಿ ನಡೆದ ಈ ಒಂದು ಪಂದ್ಯಾಟದಲ್ಲಿ ವಿಜೇತ ತಂಡವಾಗಿ ಹೊರಹೊಮ್ಮಿದೆ ಜಾರ್ಖಂಡ್ ತಂಡ ಈ ಒಂದು ತಂಡಕ್ಕೆ ತಂಡ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು క్యాష్ అవార్డు టు జార్ఖండ్ టీమ్ టెన్ థౌసండ్ క్యాష్ అవార్డ్ జార్ఖండ్ టీమ్ ఏంటి ఫ్రమ్ సపేట్వార్డ్ జార్ఖండ్ టీమ్ ఫెనిక్స్ పింట్ ಚಂದ್ರಶೇಖರ್ ಎಣ್ಣೆ ಮೂರು ಜನರು ಸೇರಿ ಒಂದು ಬಹುಮಾನವನ್ನ ಇಟ್ಟಿದ್ದಾರೆ ಅಭಿನಂದನೆಗಳು ದಯಮಾಡಿ ಬಹುಮಾನ ವಿತರಣಾ ಸಮಾರಂಭ ನಡೀತಾ ಇದೆ ಅವರಿಗೆ ಅವಕಾಶ ಮಾಡಿಕೊಡಿ ಹತ್ತು ಸಾವಿರ ಬಹುಮಾನವನ್ನ ಇಟ್ಟಿದ್ದಾರೆ ಹಾಗೆ ಕ್ರೀಡಾ ಜಿಲ್ಲೆಯ ಕೊಡಗಿನ ಆತಿಥ್ಯವನ್ನು ಸ್ವೀಕರಿಸುವ ಮತ್ತು ಉದಾರ ದಾನಿಗಳು ಕೊಡಗಿನವರು ಅನ್ನುವುದಕ್ಕೆ ಸಂಕೇತವಾಗಿ ಈ ಒಂದು ದೊಡ್ಡ ಮೊತ್ತದ ಬಹುಮಾನವನ್ನು ನೀಡಿ ನಾನು ನಿಮ್ಮ ಜಗದೀಶ್ ಕೊಡಗುದನಿ ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ